ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುನಂದಾ ರಮೇಶ್ ಕುಲಕರ್ಣಿ. ನಮ್ಮ ಊರು ಬಾಗಲಕೋಟೆ. ನಾನು ಈ ದಿವಸ ಪುರಂದರದಾಸರ ಒಂದು ಕೃತಿಯನ್ನು ಹಾಡುತ್ತೇನೆ. ಹರೇ ಶ್ರೀನಿವಾಸ. ಏಕೆ ಚಿಂತಿಸುತ್ತಿರುವೆ ಬರಿದೆ ಮರುಳೇ, ಲೋಕನಾಥನ ನೆನೆದು ಸುಖಿಯಾಗೋ ಮನವೇ, ಸುಖಿಯಾಗೋ ಮನವೇ. ಏಕೆ ಚಿಂತಿಸುತ್ತಿರುವೆ ಬರಿದೆ ಮರುಳೇ. ಹುಟ್ಟುವಾಗು ಉತ್ಪತ್ತಿಗಾರು ಚಿಂತಿಸಿದರು, ಕಟ್ಟ ಕಡೆಯಲಿ ಲಯಕ್ಕೆ ಯಾರ ಚಿಂತೆ. ಹುಟ್ಟುವಾಗು ಉತ್ಪತ್ತಿಗಾರು ಚಿಂತಿಸಿದರು, ಕಟ್ಟ ಕಡೆಯಲಿ ಲಯಕ್ಕೆ ಯಾರ ಚಿಂತೆ. ನಟ್ಟ ನಡುವಿನ ಬಾಳಿಗೇಕೆ ಚಿಂತಿಸುತ್ತಿರುವೆ, ಹುಟ್ಟಿದವಗೆ ಮೂರು ಒಟ್ಟಿಲ್ಲವೇ ಮರುಳೇ, ಒಟ್ಟಿಲ್ಲವೇ ಮರುಳೇ. ಏಕೆ ಚಿಂತಿಸುತ್ತಿರುವೆ ಬರಿದೆ ಮರುಳೇ. ನವಿಲಂಗೆ ಚಿತ್ರಪತ್ರವನು ಬರೆದವರಾರು, ಹವಳದಾಲತೆಗೆ ಕೆಂಪಿತವರು ಯಾರು. ನವಿಲಂಗೆ ಚಿತ್ರಪತ್ರವನು ಬರೆದವರಾರು, ಹವಳದಾಲತೆಗೆ ಕೆಂಪಿತವರು ಯಾರು. ಸವಿಮಾತಿನ ರಗಿಣಿಗೆ ಹಸಿರು ಬಳೆದವರಾರು, ಹುಟ್ಟಿಸಿದವನಮ್ಮ ಮರೆತಿಹನೆ ಮರುಳೇ, ಮರೆತಿಹನೆ ಮರುಳೇ. ಏಕೆ ಚಿಂತಿಸುತ್ತಿರುವೆ ಬರಿದೆ ಮರುಳೇ. ಬಸಿರೊಳಗೆ ಶಿಶುವನ್ನು ಆರು ಸಲುಹಿದರು, ವಸುಧೆಯನು ಬಸಿರೊಳಗೆ ಇಟ್ಟವರು ಯಾರು. ಬಸಿರೊಳಗೆ ಶಿಶುವನ್ನು ಆರು ಸಲುಹಿದರು, ವಸುಧೆಯನು ಬಸಿರೊಳಗೆ ಇಟ್ಟವರು ಯಾರು? ಹಸಗೆಡದೆ ನಮ್ಮ ಪುರಂದರ ವಿಠಲನ ಬಿಸಜ ಪಾದವ ನಂಬಿ ಸುಖಿಯಾಗೋ ಮನವೇ, ಸುಖಿಯಾಗೋ ಮನವೇ. ಏಕೆ ಚಿಂತಿಸುತ್ತಿರುವೆ ಬರಿದೆ ಮರುಳೇ? ಲೋಕನಾಥನ ನೆನೆದು ಸುಖಿಯಾಗೋ ಮನವೇ, ಸುಖಿಯಾಗೋ ಮನವೇ.